ಇವತ್ತಿನ ದಿವಸ ಜಿಲ್ಲಾಧಿಕಾರಿ ಕಚೇರಿ ಎದುರು ಕಚೇರಿ ಎದುರುಗಡೆ ಹುಬ್ಬಳ್ಳಿಯಿಂದ ಬೈಕ್ ರ್ಯಾಲಿ ಮುಖಾಂತರ ಇವತ್ತು ಒಳ ಮೀಸಲಾತಿ ಹೋರಾಟ ಜಾರಿಯಾಗಿ ಒಂದು ವರ್ಷ ಆದರೂ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಆದರೂ ಇನ್ನೂವರೆಗೂ ರಾಜ್ಯ ಸರ್ಕಾರ ಅದನ್ನ ಜಾರಿ ಮಾಡ್ತಾ ಇಲ್ಲ. ಪರಿಶಿಷ್ಟ ಜಾತಿಗೆ ಅನ್ಯಾಯ ಮಾಡತ್ತಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೇವಂದ್ರ, ಮುಂದಿನ ಚುನಾವಣೆ ಒಳಗ ನಿಮಗ ನಾವು ನಮ್ಮ ಏನು ಒಳ ಮೀ- ನಮ್ಮ ಮಾದಿಗ ಸಮಾಜ ಏನೈತಲ್ಲ, ನಮ್ಮ ಸಮಾಜ ನಿಮಗೆ ಎಲೆಕ್ಷನ್ದಾಗ ತಕ್ಕ ಪಾಠ ಕಲಿಸ್ತೀವಿ. ಈಗೇನ್ ಮುಂದಿನ ಅಧಿವೇಶನದಾಗ ನೀವೇನಾರ ಅದನ್ನ ಜಾರಿ ಮಾಡ್ಲಿಲ್ಲ ಅಂತಂದ್ರ ಮುಂಬರೋ ದಿನಗಳಲ್ಲಿ ಹುಬ್ಳಿ, ಧಾರವಾಡ ಬಂದ್ ಮಾಡಿ, ಕರ್ನಾಟಕನು ಬಂದ್ ಮಾಡಿ ನಾವು ಉಗ್ರವಾದ ಹೋರಾಟ ಮತ್ತೊಮ್ಮೆ ಹಮ್ಮಿಕೊಂತೇವಂತ ನೀವು ಎಲ್ಲಾರ ಮುಖಾಂತರ, ನಾನು ಮೀಡಿಯಾ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹೆಸರು ಹರೀಶ್ ಗುಂಟ್ರಾಳ್ ಅಂತಂದ, ಜೈ ಭೀಮ್ ಯುವ ಶಕ್ತಿ ಸೇನಾ ಧಾರವಾಡ ಜಿಲ್ಲಾ ಅಧ್ಯಕ್ಷ.
ಗುಂಟ್ರಾಳ್ ಅವರು ಜೈ ಭೀಮ್ ಆ, ಯುವಶಕ್ತಿ ಸೇನೆಯಿಂದ ಈ ಒಂದು ಒಳ ಮೀಸಲಾತಿ ಜಾರಿಗಾಗಿ ಮಾ- ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆ, ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಕೊಡಿ. ಆ.
ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಆತ್ರಿ ಮೇಡಮ್. ಪರಿಶಿಷ್ಟ ಜಾತಿಗೆ ಸಿದ್ದರಾಮಯ್ಯ ಅವರು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಹಳ ಅನ್ಯಾಯ ಮಾಡತ್ತಿತ್ತು. ಒಂದು ವರ್ಷ ಆದ್ರೂ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಜಾರಿಗೆ ತರವಲ್ರೆ. ನಮ್ದು ಓಟ್ ಬೇಕು ಇವರಿಗೆ. ಆ ನಮಗೆ ನ್ಯಾಯ ಕೊಡಂಗಿಲ್ಲ. ಮೂವತ್ತು ವರ್ಷ ಅಂತ ನಮ್ದು ಇದು ಹೋರಾಟ ಇಟ್ಕೊಂಡ ಆ ಮೂವತ್ ಮೂವತ್ತೈದು ವರ್ಷ ಆತ. ಎಷ್ಟೋ ಮಂದಿ ನಮ್ಮ ಹೋರಾಟಗಾರರು ಇದ್ರೊಳಗೆ ಸತ್ತು ಹೋಗ್ಯಾರ. ಆ ಇನ್ನೂವರೆಗೂ ನಮ್ಮ ನ್ಯಾಯ ಸಿಗತ್ತಿಲ್ಲ. ಮತ್ತ ಸುಪ್ರೀ ಈಗ ನಮ್ಮ ಸಿದ್ದರಾಮಯ್ಯ ಅವರು ಏನಿದ್ದಾರೆ, ಆ, ಜಾರಿ ಮಾಡ್ಲಿಲ್ಲ ಅಂತಂದ್ರ ಮುಂದಿನ ದಿನಗಳಲ್ಲಿ ಹುಬ್ಳಿ ಧಾರವಾಡ ಬಂದ್ ಮಾಡಿಸ್ತೀವಿ, ಇಲ್ಲ ಕರ್ನಾಟಕ ಬಂದ್ ಮಾಡಿಸ್ತೀವಿ, ಪೂರ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತಂದ ಈ ಮೂಲಕ ಹೇಳಕ್
नहीं तो कुर्सी खाली करो, नहीं तो कुर्सी खाली करो. ಜೈ ಜೈ ಮಾದಿಗ, ಜೈ ಜೈ ಮಾದಿಗ,
ಹೋರಾಟಕ್ಕೆ,
ಜೈ
ಹೋರಾಟಕ್ಕೆ,
ಜಯವಾಗಲಿ,
ಹೋರಾಟಕ್ಕೆ, हमारी मांगे पूरी करो,
ಜಯವಾಗಲಿ. नहीं तो कुर्सी खाली करो,
हमारी मांगे पूरी करो.
नहीं तो.